ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂದು ನಂಬಿರುವ ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರೇ, ನಿಮಗೆಲ್ಲ ಕನ್ನಡ ಜ್ಞಾನ ಸುರಭಿ ಯೂಟ್ಯೂಬ್ ವಾಹಿನಿಗೆ ಮತ್ತೊಮ್ಮೆ ಹೃದಯ ತುಂಬಿದ ಸ್ವಾಗತ. ಸಹೋದರ ಸಹೋದರಿಯರೇ, ಕನ್ನಡ ಭಾಷೆ ಮತ್ತು ಕನ್ನಡ ಅಕ್ಷರಗಳ ಕುರಿತು ಆರಂಭಿಸಿರುವ ವಿಡಿಯೋ ಸರಣಿಯ ಹಿಂದಿನ ಮೂರು ವಿಡಿಯೋಗಳಲ್ಲಿ ಈಗಾಗಲೇ ನಾವು ಕನ್ನಡ ಅಕ್ಷರವೆಂದರೇನು ಹಾಗೂ ಆಧುನಿಕ ಕನ್ನಡ ಅಕ್ಷರದ ಪ್ರಕಾರಗಳು ಯಾವುವು ಎಂಬುದರ ಬಗ್ಗೆ ವಿವರವಾಗಿ ಚರ್ಚೆ ಮಾಡಿದ್ದೇವೆ. ಈಗ ನಾಲ್ಕನೇ ವಿಡಿಯೋದಲ್ಲಿ ನಾವು ಕೇಶಿರಾಜನ ಪ್ರಕಾರ ಕನ್ನಡ ಅಕ್ಷರಗಳ ಬಗ್ಗೆ, ಅಂದರೆ ಕನ್ನಡ ಶುದ್ಧಗೆಯ ಬಗ್ಗೆ ಒಂದು ಚಿಕ್ಕ ನೋಟವನ್ನು ಬೀರೋಣ. ಶ್ರೀ ವಾಗ್ದೇವಿಗೆ ಶಬ್ದದಿನ್ ಆವಾವ ಇಂದ್ರಿಯದ ವಿಷಯಮಂ ಶ್ರೋತ್ರದೊಳ್ ಉದ್ಭಾವಿಪ ನಿರ್ಮಳ ಮೂರ್ತಿಗ್ ಇಳಾವಂದೆಗ್ ಹೇ ಶಾಸ್ತ್ರದೊಳ್ಳವನ ತಮ್ಮಪ್ಪೇ. ಎಂದರೆ ನಮ್ಮ ವಿವಿಧ ಪಂಚೇಂದ್ರಿಯಗಳ ಮೂಲಕವಾಗಿ ನಾವು ಅನುಭವಿಸುವಂಥ ಎಲ್ಲ ವಿಷಯಗಳನ್ನು ಕೇವಲ ಕಿವಿಯಿಂದಲೇ ಅನುಭವಿಸುವಂತೆ ಮಾಡುವಂತಹ ಹೇ ವಾಗ್ದೇವಿಯೇ, ಹೇ ಭೂಮಿಯ ಒಂದೆಳೆ, ಈ ಶಾಸ್ತ್ರಗಳಿಗೆಲ್ಲ ಕಾರಣಳೇ, ನಿನಗೆ ನಾನು ನಮನಗಳನ್ನು ಸಲ್ಲಿಸುವೆ ಎಂದು ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣ ಗ್ರಂಥವನ್ನು ಆರಂಭಿಸುತ್ತಾನೆ. ಕೇಶಿರಾಜನ ಪ್ರಕಾರ ಅಕ್ಷರದ ಅರ್ಥ, ಅದರ ಬಗ್ಗೆ ಒಂದು ಸೂತ್ರವನ್ನು ರಚಿಸಿದ್ದಾನೆ. ಅಕ್ಕರಮುಂ ವರ್ಣಮುಂ ಎಂದಕ್ಕುಂ ಶುದ್ಧಾಕ್ಷರಕ್ಕೆ ನಾಮಂ ಬರೆಪಂಬಕ್ಕುಚ್ಚರಿಸಲ್ಬಾರದು ಅಕ್ಕರಂ ಅಲ್ತವು ಘನ ಸ್ವನಾದಿ ಧ್ವನಿಗಳ್. ಎಂದರೆ ಶುದ್ಧಾಕ್ಷರಕ್ಕೆ ಅಕ್ಷರ ವರ್ಣ ಎಂದು ಹೆಸರುಂಟು. ಬರೆಯುವ ಮತ್ತು ಉಚ್ಚರಿಸುವ ವರ್ಣಗಳನ್ನು ಶುದ್ಧಾಕ್ಷರಗಳೆಂದು ಕರೆದಿದ್ದಾನೆ. ಆದರೆ ಯಾವ ಉಚ್ಚರಿಸಲು ಬರುವುದಿಲ್ಲವೋ ಅವು ಕೇವಲ ಘನ ಸ್ವನಾದಿ ಧ್ವನಿಗಳು ಎಂದು ಕೇಶಿರಾಜನ ಅಭಿಪ್ರಾಯವಾಗಿದೆ. ಈ ರೀತಿ ಅಕ್ಷರದ ಅರ್ಥವನ್ನು ತಿಳಿಸಿದಂತಹ ಕೇಶಿರಾಜನು ಅಕ್ಷರಗಳಲ್ಲಿ ಇರುವ ವಿಧಗಳನ್ನು ಈ ಕೆಳಗಿನಂತೆ ಹೇಳುತ್ತಾನೆ. ಕವಿಗಳ್ ಸ್ವರದಿಂ ವರ್ಗದಿನ್ ಅವರ್ಗದಿಂ ಯೋಗವಾಹದಿಂ ದೇಶಿಯೊಳ್ ಉದ್ಭವ ಮಪ್ಪ ವರ್ಣದಿಂ ಪಂಚವಿಧ ತಾನ್ ಎಂದು ತಿಳಿಪುವರ್ ಶುದ್ಧಗೆಯಂ. ಅಂದರೆ ಕೇಶಿರಾಜನ ಪ್ರಕಾರ ಕನ್ನಡದಲ್ಲಿ ಅಕ್ಷರಗಳ ಪ್ರಕಾರಗಳು ಐದು: ಸ್ವರಗಳು, ವರ್ಗಾಕ್ಷರಗಳು, ಅವರ್ಗಾಕ್ಷರಗಳು, ಯೋಗವಾಹಗಳು ಮತ್ತು ದೇಶೀಯ ಎಂದು. ಸ್ವರದಿಂ ವರ್ಗದಿಂ ಅವರ್ಗದಿಂ ಯೋಗವಾಹದಿಂ ದೇಶಯಂಗಳಿಂ ಇಂತು ಶುದ್ಧಾಕ್ಷರಂಗಳು ಈ ಕನ್ನಡದೊಳ್ ಪಂಚವಿಧಂ ಎಂದು ಕವಿಗಳ್ ಬಾಲಶಿಕ್ಷೆಯಂ ಮಾಳ್ಪರ್ ಎಂದು ಕೇಶಿರಾಜ ಕನ್ನಡ ಅಕ್ಷರದ ವಿಧಗಳ ಬಗ್ಗೆ ತುಂಬ ಸೊಗಸಾಗಿ ಹೇಳಿದ್ದಾನೆ. ಎಂದರೆ ಈತನ ಪ್ರಕಾರ ಕನ್ನಡದಲ್ಲಿ ಸ್ವರಗಳು, ವರ್ಗಾಕ್ಷರಗಳು, ಅವರ್ಗಾಕ್ಷರಗಳು, ಯೋಗವಾಹಗಳು ಮತ್ತು ದೇಶೀಯಗಳೆಂಬ ಐದು ವಿಧಗಳಿವೆ. ಈ ರೀತಿಯಾಗಿ ಕವಿಗಳು ಬಾಲಕರಿರುವಾಗ ಶಿಕ್ಷಣವನ್ನು ನೀಡುತ್ತಿದ್ದರು ಎಂದು ಕೇಶಿರಾಜ ಹೇಳಿದ್ದಾನೆ. ಹಾಗಾದರೆ ಕೇಶಿರಾಜನ ಪ್ರಕಾರ ಮೊದಲಿಗೆ ಬರುವಂತಹ ಸ್ವರಗಳು ಎಂದರೆ ಏನು? ತರದಿನ್ ಅಕಾರಂ ಮೊದಲಾಗಿರೆ ಪದಿನಾಲ್ಕುಂ ಸ್ವರಂಗಳ್ ಆದಿಯ ಪತ್ತಕ್ಕರಮಂ ಸಮಾನಂ ಅನಿಸುಗುಂ ಎರಡೆರಡ್ ಅವರುಳ್ ಸವರ್ಣಂ ಎಂತೋದಿದೊಡಂ. ಕ್ರಮದಿನ್ ಅಕಾರಂ ಮೊದಲಾಗಿ ಔಕಾರ ಪರ್ಯಂತಂ ಇರ್ದ ಪದಿನಾಲ್ಕಕ್ಕರಂ ಸ್ವರಸಂಜ್ಞೆಯಂ ಪಡೆಗುಂ. ಅಲ್ಲಿ ಮೊದಲ ಪತ್ತಕ್ಕರಂ ಸಮಾನ ಸಂಜ್ಞೆಯಂ ಪಡೆಗುಂ. ಆ ಪತ್ತಕ್ಕರಂಗಳೊಳ್ ಎರಡೆರಡಕ್ಕರಂಗಳೇ ತಮ್ಮೊಳ್ ಅನುಲೋಮದೊಳ್ ಇರ್ದೊಡಂ ವಿಲೋಮದೊಳ್ ಇರ್ದೊಡಂ ಸವರ್ಣ ಸಂಜ್ಞೆಯಂ ಪಡೆಗುಂ. ಅಂದರೆ ಕೇಶಿರಾಜ ಕನ್ನಡದಲ್ಲಿ ಹದಿನಾಲ್ಕು ಸ್ವರಗಳನ್ನು ಹೇಳುತ್ತಾನೆ. ಅಕಾರದಿಂದ ಔಕಾರದವರೆಗೂ ಹದಿನಾಲ್ಕು ಸ್ವರಗಳಿದ್ದು ಅದರಲ್ಲಿ ಮೊದಲಿಗೆ ಇರುವಂಥ ಹತ್ತು ಅಕ್ಷರಗಳು ಸಮಾನ ಸಂಜ್ಞೆಯನ್ನು ಪಡೆಯುತ್ತವೆ ಎಂದು ಹೇಳುತ್ತಾನೆ. ಆ ಹತ್ತು ಅಕ್ಷರಗಳಲ್ಲಿ ಇರುವಂಥ ಪ್ರತಿ ಎರಡೆರಡು ಅಕ್ಷರಗಳು ನಾವು ಅನುಲೋಮವಾಗಿ ನೋಡಿದರೂ ವಿಲೋಮವಾಗಿ ನೋಡಿದರೂ ಕೂಡ ಅವುಗಳೇ ಸವರ್ಣಾಕ್ಷರಗಳಾಗುತ್ತವೆ ಎಂದು ಹೇಳುತ್ತಾನೆ. ಇದರ ಬಗ್ಗೆಯೇ ನಾವು ಸಂಧಿಗಳ ಪ್ರಕರಣ ನೋಡುವಾಗ ಸವರ್ಣ ದೀರ್ಘ ಸಂಧಿಯ ಬಗ್ಗೆ ವಿಶೇಷವಾಗಿ ಗಮನಿಸುತ್ತೇವೆ. ಒಟ್ಟಿನಲ್ಲಿ ಕೇಶಿರಾಜನ ಪ್ರಕಾರ ಹದಿನಾಲ್ಕು ಸ್ವರಗಳು. ಆ ಹದಿನಾಲ್ಕು ಸ್ವರಗಳು ಯಾವುವು? ಅ, ಆ, ಇ, ಈ, ಉ, ಊ, ರು, ರು, ಋ, ಋ, ಎ, I, O, ಔ. ಈ ರೀತಿಯಾಗಿ ಕೇಶಿರಾಜನ ಪ್ರಕಾರ ಹದಿನಾಲ್ಕು ಸ್ವರಗಳಿವೆ. ಇನ್ನು ಕೇಶಿರಾಜನ ಪ್ರಕಾರ ವರ್ಗೀಯ ಅಕ್ಷರಗಳು. ನಾವು ಈಗಾಗಲೇ ಆಧುನಿಕ ಕನ್ನಡದಲ್ಲಿ ಅಧ್ಯಯನ ಮಾಡುವಂತೆ ಇಪ್ಪತ್ತೈದು ವರ್ಗೀಯ ವ್ಯಂಜನಗಳೇ ಕೇಶಿರಾಜನ ಪ್ರಕಾರವೂ ಕೂಡ ಇಪ್ಪತ್ತೈದು ವರ್ಗೀಯ ಅಕ್ಷರಗಳು. ಇನ್ನು ಇದರ ಬಗ್ಗೆ ಇರುವಂಥ ಸೂತ್ರ ಪದ್ಯಗಳು ಕೂಡ ಇವೆ, ಆದರೆ ಸಮಯದ ಅಭಾವದಿಂದ ಅದರ ಬಗ್ಗೆ ಚರ್ಚೆ ಮಾಡುತ್ತಿಲ್ಲ. ಇನ್ನು ಅವರ್ಗೀಯ ಅಕ್ಷರಗಳು. ಕೇಶಿರಾಜನ ಪ್ರಕಾರ ಇರುವಂಥ ಅವರ್ಗೀಯ ಅಕ್ಷರಗಳು ಒಂಬತ್ತು. ಅವು ಯಾವುವು ಎಂದರೆ ಯ, ರ, ಲ, ವ, ಶ, ಷ, ಸ, ಹ, ಳ. ಅಂದರೆ ಇದು ಕ್ಷಳ ಳ. ಇನ್ನು ಕೇಶಿರಾಜನ ಪ್ರಕಾರ ನಾಲ್ಕನೇ ಅಕ್ಷರದ ಪ್ರಕಾರ ಯೋಗವಾಹಗಳು. ಈತನು ನಾಲ್ಕು ಯೋಗವಾಹಗಳನ್ನು ಹೇಳಿದ್ದಾನೆ. ಅವು ಯಾವುವೆಂದರೆ ಜಿಹ್ವಾಮೂಲೀಯ, ಉಪಧ್ಮಾನೀಯ, ಅನುಸ್ವಾರ, ವಿಸರ್ಗ. ಅನುಸ್ವಾರ ವಿಸರ್ಗ ನಾವೀಗ ಆಧುನಿಕ ಕನ್ನಡದಲ್ಲಿ ಬಳಸುತ್ತಿರುವಂಥವೇ. ಆದರೆ ಜಿಹ್ವಾಮೂಲೀಯ ಮತ್ತು ಉಪಧ್ಮಾನಿ ಎನ್ನುವಂಥ ಅಕ್ಷರಗಳನ್ನು ಸಂಸ್ಕೃತದ ಪ್ರಭಾವದಿಂದ ಕೇಶಿರಾಜ ಹೇಳಿರುವಂಥದ್ದಿದೆ. ಅಂದರೆ ಕೇಶಿರಾಜ ಇಡೀ ವರ್ಣಮಾಲೆಯನ್ನು ರಚಿಸುವಾಗ ಸಂಸ್ಕೃತದ ಅಕ್ಷರಗಳ ಪ್ರಭಾವಕ್ಕೆ ಒಳಗಾಗಿರುವುದು ನಮಗೆ ಗೋಚರವಾಗುತ್ತದೆ. ಏಕೆಂದರೆ ಕನ್ನಡ ಭಾಷೆಯ ಮೇಲೆ ಸಂಸ್ಕೃತ ಭಾಷೆ ತನ್ನದೇ ಆದ ಪ್ರಭಾವವನ್ನು ಬೀರಿದೆ. ಇನ್ನು ಕೇಶಿರಾಜನ ಪ್ರಕಾರ ಅಕ್ಷರದ ಐದನೆಯ ಪ್ರಕಾರ ದೇಶೀಯಗಳು. ಕೇಶಿರಾಜನು ಅಚ್ಚ ಕನ್ನಡದ ಐದು ಅಕ್ಷರಗಳಿವೆ ದೇಶೀಯ ಅಕ್ಷರಗಳೆಂದು ಹೇಳಿದ್ದಾನೆ. ಅವುಗಳೇ ಶಕಟರೇಫೆ ರ, ರಳ ಳ, ಕುಳ ಳ, ಹ್ರಸ್ವ ಎ ಮತ್ತು ಹ್ರಸ್ವ ಓ. ಈ ರೀತಿಯಾಗಿ ಐದು ಪ್ರಕಾರಗಳನ್ನು ತಿಳಿಸಿದ್ದು, ಒಟ್ಟಿನಲ್ಲಿ ಕೇಶಿರಾಜನ ಪ್ರಕಾರ ಇರುವಂತಹ ವರ್ಣಮಾಲೆ ಯಾವುದೆಂದರೆ ಸ್ವರಗಳು ಹದಿನಾಲ್ಕು, ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳು ಒಂಬತ್ತು, ಯೋಗವಾಹಗಳು ನಾಲ್ಕು, ದೇಶೀಯಗಳು. ಒಟ್ಟು ಈ ವರ್ಣಮಾಲೆಯಲ್ಲಿ ಐವತ್ತೇಳು ಅಕ್ಷರಗಳನ್ನು ತಿಳಿಸುತ್ತಾನೆ. ಆದರೆ ನಂತರ ಇದರಲ್ಲಿ ಕನ್ನಡಕ್ಕೆ ಬೇಡವಾದ ಹತ್ತು ಅಕ್ಷರಗಳನ್ನು ಹೇಳುತ್ತಾನೆ. ಕಳೆ ನೀಮ್, ರೂಲ್ ರು ವರ್ಣ, ಶ ಶ ವಿಸರ್ಗ, ಜಿಹ್ವಾಮೂಲಿ ಉಪಧ್ಮಾನಿ ಅಕ್ಷರ ಎಂದು ಹೇಳುತ್ತಾನೆ. ಅಂದರೆ ರು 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 ಶ ಶ ವಿಸರ್ಗ, ಜಿಹ್ವಾಮೂಲೀಯ ಮತ್ತು ಉಪಧ್ಮಾನೀಯಗಳನ್ನು ಕನ್ನಡಕ್ಕೆ ಬೇಡವಾದ ಅಕ್ಷರಗಳೆಂದು ಹೇಳುತ್ತಾನೆ. ತದನಂತರ ನಲವತ್ತೇಳು ಶುದ್ಧಿಗೆಯನ್ನು ಹೇಳುತ್ತಾನೆ. ಅವು ಯಾವಂದರೆ ಸ್ವರಗಳು ಹತ್ತು, ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳು ಆರು, ಯೋಗವಾಹಗಳು ಒಂದು, ದೇಶೀಯಗಳು ಐದು. ಅಂದರೆ ಈ ದೇಶೀಯಗಳನ್ನು ನಾವೇನಾದರೂ ಸ್ವರ ಮತ್ತು ಅವರ್ಗೀಯ ವ್ಯಂಜನದಲ್ಲಿ ಸೇರಿಸಿದಾಗ ಸ್ವರ ಹನ್ನೆರಡು ಆಗುತ್ತವೆ ಹಾಗೂ ವರ್ಗೀಯ ವ್ಯಂಜನಗಳು ಒಂಬತ್ತು ಆಗುತ್ತವೆ. ಸೊ ಒಟ್ಟಿನಲ್ಲಿ ನಲವತ್ತೇಳು ಶುದ್ಧಿಗೆಯನ್ನು ಕೇಶಿರಾಜ ನಮಗೆ ತಿಳಿಸುತ್ತಾನೆ. ಆತ್ಮೀಯರೇ, ಕೇಶಿರಾಜನ ಪ್ರಕಾರ ಕನ್ನಡ ವರ್ಣಮಾಲೆಯನ್ನು ತಿಳಿಸುವುದು ತುಂಬ ಸಮಯ ಹಿಡಿಯುವಂತಹ ಕೆಲಸ. ಆದರೂ ಇರುವಂತಹ ಸ್ವಲ್ಪ ಸಮಯದಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ತಮಗೆ ವರ್ಣಮಾಲೆಯನ್ನು ತಿಳಿಸಲು ಪ್ರಯತ್ನಿಸಿದ್ದೇನೆ. ಇಲ್ಲಿಗೆ ಕನ್ನಡ ಭಾಷೆ ಮತ್ತು ಅಕ್ಷರಗಳು ಎಂಬ ವಿಡಿಯೋ ಸರಣಿಯ ವಿಡಿಯೋಗಳು ಕೂಡ ಮುಗಿಯುತ್ತವೆ. ಮುಂದಿನ ಅವಧಿಯಲ್ಲಿ ಬೇರೊಂದು ವಿಡಿಯೋ ಕನ್ನಡ ವ್ಯಾಕರಣದ ಬಗ್ಗೆ ಆರಂಭ ಮಾಡೋಣ. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುವುದು ಎಂದು ಹೇಳುತ್ತಾ ಎಲ್ಲರಿಗೂ ನನ್ನ ನಮನಗಳು, ಧನ್ಯವಾದಗಳು.